ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಇದು ಮಾನ್ಯ ಲೋಕಾಯುಕ್ತ ಕಚೇರಿ. ಲೋಕಾಯುಕ್ತ ಕಚೇರಿ ಮುಂದೆ ಹಳೆ ಚಪ್ಪಡಿ ಕಲ್ಲುಗಳನ್ನೇ ಹಾಕ್ತಾ ಇದ್ದಾರೆ. ನಮಗೆ ತುಂಬ ಸಂತೋಷ. ಇವತ್ತಿನ ಆ ಸಿಮೆಂಟು ಕಲ್ಲುಗಳು ಹಾಕೋ ಬದಲಿ ಚಪ್ಪಡಿ ಕಲ್ಲುಗಳು ಒಳ್ಳೆ ಶಾಶ್ವತವಾಗಿ ಬಾಳ್ವೆ ಬರ್ತವೆ. ಆದರೆ ಚಪ್ಪಡಿ ಕಲ್ಲುಗಳಿಗೆ ಡಸ್ಟ್ ಹಾಕಿ ನೀರು ಹಾಕಿ ಬಂದೋಬಸ್ತ್ ಮಾಡೋದು ಬಿಟ್ಬಿಟ್ಟು ಈ ಥರ ಮಣ್ಣು ಹಾಕೊಂಡು ಇವಕ್ಕೇನು ಸ್ವಲ್ಪನೂ ಬುದ್ಧಿ ಇಲ್ವಾ ಅಂತ ಇವ್ರಿಗೆ. ಕರೆಯಲ್ಲಿ ಯಾರು ಮೇಸ್ತ್ರಿ? ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಮಾನ್ಯ ಲೋಕಾಯುಕ್ತ ಕಚೇರಿಗೆ ಬಂದಿದ್ದೀವಿ. ಇವತ್ತು ಯಾವುದೋ ಒಂದು ತುರ್ತಾಗಿ ಒಂದು ದೂರು ದಾಖಲಿಸ್ಬೇಕಾಯ್ತು. ಆ ಸಂದರ್ಭದಲ್ಲಿ ಏನೋ ಒಂದು ಪಾದಚಾರಿಗಳ ರಸ್ತೆಯನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಈ ಅಭಿವೃದ್ಧಿ ಏನಪ್ಪ ಇಷ್ಟ ಅಂದರೆ ಚಪ್ಪಡಿ ಕಲ್ಲುಗಳನ್ನೇ ಹಾಕ್ತಾ ಇದ್ದಾರೆ. ತುಂಬ ಸಂತೋಷ. ಯಾಕಂದರೆ ಕಾಂಕ್ರೀಟು ಆಗ ಟೈಲ್ಸ್ಗಳು ಹಾಕಿ ಎಲ್ಲ ಹಾಳಾಗೋಗುತ್ತೆ, ದುಡ್ಡನ್ನ 1 to double bill ಮಾಡಿಸ್ಕೋತಾರೆ. ಕಲ್ಲುಗಳು ಹಾಕ್ತಾರೆ, ತುಂಬ ಸಂತೋಷ. ಆದರೆ ಈ ಮಣ್ಣು ಹಾಕ್ತಾ ಇದ್ರಲ್ಲ, ಇದು ದೊಡ್ಡ ದುರಂತ. ಈ ಮಣ್ಣು ಹಾಕ್ಬಾರ್ದು, ಅವರು ಡಸ್ಟ್ ಹಾಕಬೇಕು, ಡಸ್ಟ್ ಮೇಲೆ ನೀರು ಹಾಕಿ ತಾರಿಸ್ಬೇಕು, ಆಮೇಲೆ ಗಾರೆಯಲ್ಲಿ ಪ್ಯಾಚ್ ಮಾಡಬೇಕು. ನಾವು ಈ ಸಂಬಂಧಪಟ್ಟಂಗೆ ಯಾರು ಇಲ್ಲಿ ಗುತ್ತಿಗೆದಾರ ಗುತ್ತಿಗೆ ಕೃಷ್ಣ ಅಂತ ಕರೆ ಮಾಡಿ ಫೋನ್ ಮಾಡಿದಾಗ ಸ್ಥಳಕ್ಕೆ ಬಂದರು. ಹೇಳಿದ್ವಿ ಅವ್ರಿಗೆ, ನೋಡಪ್ಪ ಈ ರೀತಿ ಮಾಡಿದ್ರೆ ನಾವು ಕೆಲಸ ನಿಲ್ಲಿಸಿಸ್ತೀವಿ, ಈ ಕೂಡಲೇ ನೀನು ಮಣ್ಣನ್ನ ತೆಗೆಸಿ ಡಸ್ಟ್ ಹಾಕಿ ಸಿಮೆಂಟು ಮತ್ತು ಡಸ್ಟ್ನ ಮಿಶ್ರಣ ಮಾಡಿ ಹಾಕಿ ಆಮೇಲೆ ಗಾರೆಯಲ್ಲಿ ಪಕ್ಕ ಒಳ್ಳೆ ಉತ್ತಮವಾದಂಥ ಗುಣಮಟ್ಟದಲ್ಲಿ ಗಾರೆ ಹಾಕಬೇಕು ಅಂತ ಹೇಳೋದಕ್ಕೆ ಅವ್ರು ಒಪ್ಕೊಂಡಿದ್ದಾರೆ. ಇದೇ ರೀತಿ ಮೈಸೂರಲ್ಲಿ ಎಲ್ಲ ಕಡೆ ಸಂಪೂರ್ಣವಾಗಿ ಇದೇ ರೀತಿ ಆಗಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ಯಾಕಂದ್ರೆ ನೋಡಿ, ಮಾನ್ಯ ಲೋಕಾಯುಕ್ತ ಕಚೇರಿ ಮುಂದೆನೇ ಈ ರೀತಿ ಒಬ್ಬ ಗುತ್ತಿಗೆದಾರರು ಮೇಸ್ತ್ರಿಗಳು ಮಾಡ್ತಾ ಇದ್ದಾರೆ ಅಂದ್ರೆ ಇದು ಅಪಾರವಾದಂಥ ದುರಂತ. ದಯಮಾಡಿ ಮೈಸೂರಿನ ನಾಗರಿಕರು ಪ್ರಶ್ನೆ ಮಾಡಬೇಕು, ಉತ್ತಮವಾದಂಥ ಕೆಲಸ ಮಾಡಿಸ್ಕೋಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ನಾವು ಒಂದು ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಇವತ್ತು ಮೇಸ್ತ್ರಿ ಬಂದು ನಾವು ಬೆಸ್ಟೇ ಹಾಕ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅದರಿಂದ ನಾವು ಈ ಒಂದು ಪ್ರಕರಣದಲ್ಲಿ ಅವ್ರಿಗೆ ಸ್ವಾಗತ ಕೋರಿ ಬೆಂಬಲವನ್ನು ವ್ಯಕ್ತಪಡಿಸ್ತೀವಿ. ಉತ್ತಮವಾದಂಥ ಕೆಲಸ ಮಾಡಿ ಅಂತ ಹೇಳ್ತಾ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.